Welcome to Radha channel. ನೋಡಿ ಫ್ರೆಂಡ್ಸ್, ನಾನಿವತ್ತು ಟೊಮೆಟೊ ಪಪ್ಪು ಮಾಡಿ ತೋರಿಸ್ತಾ ಇದ್ದೆ. ನೋಡಿ, ಟೊಮೆಟೊ ಸಣ್ಣ ಕತ್ತರಿಸಿ ಇಟ್ಕೊಂಡಿದ್ದೆ. ಒಂದು ಬೌಲು ಬೇಳೆ ಬೇಯಿಸಿ ಇಟ್ಕೊಂಡಿದ್ದೆ ಫ್ರೆಂಡ್ಸ್. ಈಗ ಒಂದು ಒಗ್ಗರಣೆ ಇಟ್ಕಂತೆ. ಒಂದು ಟೇಬಲ್ ಚಮಚ ಎಣ್ಣೆ ಹಾಕೊಂಡಿದ್ದೆ. ಒಂಚೂರು ಸಾಸಿವೆ ಹಾಕಿದೆ. ಚೂರು ಒಂದು ಹತ್ತು ಹದಿನೈದು ಬೆಳ್ಳುಳ್ಳಿ ಹಾಕೊಂಡೆ. ಇದು ಹೇಗೆ ಮಾಡಿದ್ರೂ ಆಗುತ್ತೆ ಫ್ರೆಂಡ್ಸ್. ಕೆಲವು ಸಲ ಬೇಳೆ ಬೇಯ್ ಬೇಯ್ತಾ ಇರುವಾಗಲೇ ಟೊಮೆಟೊ ಹಾಕ್ಬೋದು, ಕಡೆಗೆ ಲಾಸ್ಟಲ್ಲಿ ಒಗ್ಗರಣೆ ಹಾಕ್ಬೋದು. ನಾನು ಈ ಒಗ್ಗರಣೆ ಫಸ್ಟ್ ಹಾಕಿದರೆ ಈ ಬೆಳ್ಳುಳ್ಳಿ ಸಾಫ್ಟ್ ಬೆಂದು ಹೈ ಕ್ಲಾಸ್ ರುಚಿ ಇರುತ್ತೆ. ಅದಕ್ಕೆ ನಾನು ಹೀಗೆ ಮಾಡ್ತಾಯಿದ್ದೆ. ಸಾಸಿವೆ ಹೊಟ್ಟಿತಾ ಇತ್ತು, ಬೆಳ್ಳುಳ್ಳಿ ರೋಸ್ಟ್ ಆಯ್ತು ಹೇಳಕ್ಕ. ಹಸಿಮೆಣ್ಸು ಖಾರಕ್ಕೆ ತಕ್ಕ ಒಂದು ನಾಲ್ಕು ಹಸಿಮೆಣ್ಸು ಹಾಕೊಂಡೆ. ಟೊಮೆಟೊ ಹಾಕೊಂಬ, ಚೂರು ಅರಿಶಿನ, ರುಚಿಗೆ ತಕ್ಕಷ್ಟು ಉಪ್ಪು, ಒಂಚೂರು ನೀರು ಹಾಕಿ ಮುಚ್ಚಿಟ್ಬಿಡು. ಒಂಚೂರು ಟೊಮೆಟೊ ಬೆಂದ ಕೂಡಲೇ ನಮ್ಮ ಪಪ್ಪು ರೆಡಿ ಆಗದಾಗೆ. ಒಂಚೂರು ಬೇವನೆಲ್ಲ ಹಾಕಂತ ಇದ್ದೆ. ಟೊಮೆಟೊ ಬೆಂತು ಫ್ರೆಂಡ್ಸ್. ನೋಡಿ, ಬೇಳೆ ಹಾಕಂತ ಇದ್ದೆ. ನೋಡಿ ಫ್ರೆಂಡ್ಸ್, ಒಂಚೂರು ಮೆಣಸು ನೋಡಿ ಹಾಕಂತಿದ್ದೆ. ನೋಡಿ ಫ್ರೆಂಡ್ಸ್, ಕುದಿ ಬಂತಲ್ಲ, ಆಫ್ ಮಾಡುವ. ಎಷ್ಟೋ ರುಚಿಯಾದ ಟೊಮೆಟೊ ಪಪ್ಪು ರೆಡಿ ಆಗಿದೆ ಫ್ರೆಂಡ್ಸ್. ಊಟಕ್ಕೆ ಸಹ ತುಂಬ ರುಚಿ ಇದು. ಖಂಡಿತ ನೀವು ಸಹ ಟ್ರೈ ಮಾಡಿ. ನನ್ನ ಚಾನಲ್ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡೋದಂತೂ ಮರೆಯಲೇಬೇಡಿ. Thank you.